Bus ಸಮಸ್ಯೆಯಿಂದ ಪರದಾಡ್ತಿದ್ದಂಥ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಸಮಸ್ಯೆಗೆ ಶಾಸಕ ಶರಣು ಸಲಗರ್ ನೆರವಾಗಿದ್ದಾರೆ. ಶಾಲಾ ಕಾಲೇಜು ನಿಮಿತ್ತ ಬಸವ ಕಲ್ಯಾಣ ನಗರಕ್ಕೆ ಬರಬೇಕಾಗಿದ್ದಂಥ ವಿದ್ಯಾರ್ಥಿಗಳು ಬಸ್ಗಾಗಿ ಮಂಠಾಳ್ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ನಿಂತು ಕಾಯ್ತಿದ್ರು. ಇದನ್ನ ಗಮನಿಸಿದ ಶಾಸಕ ಶರಣು ಸಲಗರ್ ವಿದ್ಯಾರ್ಥಿನಿಯರನ್ನ ತಮ್ಮ ವಾಹನದಲ್ಲಿ ಕೂರಿಸಿಕೊಂಡು ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಆಳಂದ್ ಬಸ್ ಖಾಲಿ ಇದ್ರೂ ಸಹ ವಿದ್ಯಾರ್ಥಿಗಳನ್ನ ಬಸ್ ಅಲ್ಲಿ ಸೇರಿಸಿಕೊಳ್ಳದೆ ಹಾಗೆ ಹೋಗಿದ್ದಾರೆ ಎಂದು ಶಾಸಕರ ಗಮನಕ್ಕೆ ತಂದಿದ್ದಾರೆ. ಇನ್ನು ಕೂಡಲೇ ಶಾಸಕ ಶರಣು ಸಲಗರ್ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ವಿದ್ಯಾರ್ಥಿಗಳಿಗೆ ನಾಳೆಯಿಂದ ಯಾವುದೇ ರೀತಿ ಸಮಸ್ಯೆ ಆಗದಂತೆ ನೋಡಿಕೊಳ್ಬೇಕು ಮತ್ತು ಆಳಂದ್ ಬಸ್ನ ಚಾಲಕ ಹಾಗೂ ನಿರ್ವಾಹಕರು ವಿದ್ಯಾರ್ಥಿಗಳನ್ನ ನಾಳೆಯಿಂದ ಬಸ್ಸಲ್ಲಿ ತೆಗೆದುಕೊಂಡು ಹೋಗುವಂತೆ ಸೂಚನೆ ನೀಡಬೇಕು ಎಂದು ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ನಂತರ ವಿದ್ಯಾರ್ಥಿಗಳನ್ನ ಬಸವ ಕಲ್ಯಾಣ ನಗರಕ್ಕೆ ತಮ್ಮ ವಾಹನದಲ್ಲಿಯೇ ಕರೆದುಕೊಂಡು ಬಂದು ಸರಿಯಾದ ಸಮಯಕ್ಕೆ ಶಾಲಾ ಕಾಲೇಜು ಸೇರುವಂತೆ ಮಾಡಿದ್ದಾರೆ.
ಸರ್
ನಮಸ್ಕಾರ ರೀ.
ಸರ್ ನಮಸ್ಕಾರ ಸರ್.
ಈಗ ಹಳ್ಳಿಲಿಂದ ಕಾಲೇಜ್ಗೆ ಹೋಗೋ ಹುಡುಗಿಯರು
ಹಳ್ಳಿ ಊರೇ.
ಹ್ಞೂ ಸರ್.
ಹಳ್ಳಿ ಮೋಡಿಗೆ ಬಂದು ಮಂಠಾಳ ಮೋಡಿಗೆ ಬಂದು ಕುಂತಾವ.
ಹ್ಞೂ ರೀ.
ಅವ್ರಿಗೆ ಬಸ್ಸೇ ನಿಂದ್ರಸಲ್ಲ ಅಂತ ಕಡೆ ಆಳಂದ್ ಬಸ್ ಬರೋದು ಖಾಲಿ ಇರ್ಲತ್ತ ನಿಂದ್ರಸಲ್ಲಾಗ್ಯಾರಂತ. ಈಗ ಒಂದು ಹತ್ತು ಹನ್ನೆ ಹತ್ತು ಹನ್ನೆರಡು ಹುಡುಗಿಯರಿಗೆ ನಾನು ನನ್ನ ಗಾಡ್ಯಾಗ ಕೂಡ್ಸ್ಕೊಂಡು ಹೊಂಟೀನಿ ನಾನು ನಾಗೇಂದ್ರ.
ಸರ್, ಇದು ವಿಚಾರ ಗಮನಕ್ಕೆ ಬಂದಿಲ್ಲ. ಮತ್ತೆ ಈಗ ಆಳಂದ ಗಾಡಿ ಅಂದ್ರೆ ಈಗ ಸರಿ ಬಸ್ ಕೇಳ್ತೀನಿ ರೀ.
ಚಿಂತೆ ಇಲ್ಲ. ಈಗ ಒಂಬತ್ತು ಗಂಟೆಗೆ ಯಾವ ಹಳ್ಳಿ ಮೋಡ್ಲಿಂದ ಇಲ್ಲಿ ಮಂಠಾಳ ಮೋಡ್ಲಿಂದ ಪಾಸ್ ಆತಾವ.
ಹ್ಞೂ ರೀ.
ಹತ್ತು ಹನ್ನೆರಡು ಕಾಲೇಜ್ಗೆ ಹೋಗೋ ಹುಡುಗಿಯರಿಗೆ ಬಸ್ ನೋಡಿ ನಿಂದ್ರಸರ್ಸ್ತು ಅವ್ರ ಬಳಿ ಮಾನವೀಯತೆ ಇಲ್ಲ ಅಂದ್ರೆ ಏನಪ್ಪ ಡ್ರೈವರ್ ಯಾರು ಚೆಕ್ ಮಾಡ್ರಿ?
ಆಯ್ತು ಸರ್, ಸರಿ ಸರ್, ಹೇಳ್ತೇನೆ ರೀ.
ನಾಳಿಂದ ಹಂಗೆ ಆಗ್ಬಾರ್ದು ನಾಗೇಂದ್ರ.
ಆಯ್ತು ಸರ್, ಆಯ್ತು ಸರ್, ಯಾಕೆ ಸರ್
ಹಾಂ, ಹಳ್ಳಿಯಿಂದ ಬರೋ ಹುಡುಗಿಯರಿಗೆ ಅನುಕೂಲ ಆಗ್ಬೇಕು ಕಾಲೇಜ್ ಒಳಗೆ.
ಇವತ್ತು ಗಾಡಿ ಒಂದು ಇಂಪ್ಲಿಮೆಂಟ್ ಮಾಡಿಸಿದೇವೆ ನೋಡಿ ಸರ್. ಅದಕ್ಕೆ ಇದಾಕಿ ನಾವು
ಒಳ್ಳೇದು. ಕಾಳಗಿ ಡೊಂಗರ್ಗಾಂವ್, ಕಾಳಗಿ ಡೊಂಗರ್ಗಾಂವ್.
ಅದು ಆಗಿದೆ ಸರ್. ಇವತ್ತು ಮುಂಜಾನೆ ಕಳಿಸಿದೇವ್ರಿ.
ಒಳ್ಳೇದು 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 ಒಳ್ಳೇದು.
ಅದು ಅವ್ರು ಒಂದು ಇದು ಮಾಡತ್ತೀರಿ, ಒಂದು ದತ್ತಾತ್ರೇಯ ಪಾಟೀಲ್ ಇದು ಮತ್ತೆ ಮಾಡೋರು ಪಿ ಅವ್ರಿಗೆ ಹೇಳ್ತಾರೆ ಹೇಳಿದ್ರು. ಅವರು ಸಹಕಾರ ಮಾಡಿ ಸರ್.
ಸರಿ ಸರಿ ಸರಿ.
ಗಾಡಿ ಇವತ್ತು ಬಿಟ್ಟಿದ್ದೇವೆ ಸರ್. ಅವ್ರು ಹೇಳಿದಂಗೆ ಅರ್ಧ ತಾಸು ಲೇಟ್ ಮಾಡಿ ಬಿಟ್ಟಿದ್ದೇವೆ ಸರ್.
ಯಾ ಯಾಕಾಗದು ಯಾಕಾಗದು ಯಾಕಾಗದು. ಹ್ಞೂ, ನಾಳೆಗೆ ಚೆಕ್ ಮಾಡಿರಿ ಇದು.
ಆಯ್ತು ಸರ್, ಇದನ್ನು ಮಾಡ್ಕೊಡ್ತೇನೆ ಸರ್ ಮತ್ತೆ.
ಹ್ಞೂ, Okay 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 ತಮ್ಮ.
Okay sir, right sir.
ಹಾಂ ಸರ್, ಇಲ್ಲೇ ಅದ ಅಂತ ಗೊತ್ತಿರಲಿ ನಿಮ್ಗೆ.
Thank you.
Okay, tiffin ತಯಾರಿದಲ್ಲೇ.
ಹಾ ರೀ.
ಜೆ ಬಿ ಕೆ ಅಂದ್ರೆ ಏನು?
ಜಗದ್ಗುರು ಬಸವಕುಮಾರೇಶ್ವರ ಪ್ರೌಢಶಾಲೆ.
ಸರ್ ಅಪ್ಪರದ ಹಾಂ ಊಟ, ಬಿಸಿ ಊಟ ಏನು ಕೊಡ್ತಾರೆ?
ಹಾ ರೀ. ಹಾ ರೀ.
ಬಿಸಿ ಊಟ
ಅನ್ನ ಅನ್ನ ಬ್ಯಾಳಿ.
ಅನ್ನ ಬ್ಯಾಳಿ
ಬಾಳೆಹಣ್ಣು. ಬಾಳೆಹಣ್ಣು.
ಬಾಳೆಹಣ್ಣು.
ತತ್ತಿ ಅಂಡೆ ಬಿ ಕೊಡ್ತಾರೆ. ತತ್ತಿಗ ಅದು ಮರಾಠಿದಾಗ.
ನಂಬರ್ ನಮ್
ಮೊಬೈಲ್ ನಂಬರಾ ಬರ್ಕೋರಿ, ಎಲ್ಲರೂ ಹೇಳ್ತೀನಿ.
ಈಗ ಹೇಳ್ಕೊತ ಬರ್ರಿ.
Nine double four
sir ನಿಮ್ದು ಮೊದಲು ಹೇಳಿ.
eight nine zero two double five eight.
Nine four
ಹೆಸರೇ ಗೊತ್ತಲ್ಲ ಎಲ್ಲರಿಗೆ?
ಸಹಿ ಮಾಡಿರಿ, ಸಹಿ ಮಾಡಿ.
ಆರು nine double four eight nine double four
Nine double four eight nine zero two double five eight.
eight nine
Okay, ನಾಳೆಗೆ ಬಸ್ ಗಿಸಿನ ತೊಂದರೆ ಆದ್ರೆ ನಂಗೆ ಫೋನ್ ಮಾಡ್ಬೋದು.
ಹಾಂ
ಒಂಬತ್ತುವರೆಗೆ ಫೋನ್ ಹಚ್ಚಿರಿ ಮುಂಜಾನೆ. ನಾಳೆಗೆ ಬಸ್ಸಿನ ನನ್ನ ಅನುಕೂಲ ಮತ್ತೆ ಆಯ್ತಂದ್ರೆ ಓಕೆನಾ?
ಹಾಂ
ನಿಮ್ಮ ಎದುರೇ ಮಾತಾಡಿಲ್ಲ ಡಿಪೋ ಮ್ಯಾನೇಜರ್, ನಾಳೆಗೆ ಸರಿ ಮಾಡ್ತೀನಿ ಅಂತ ಹೇಳ್ಯಾರ. ತೊಂದರೆ ಆದ್ರೆ ಮತ್ತೆ ಫೋನ್ ಮಾಡ್ರಿ ಮುಂಜಾನೆ. ಹೌದಲ್ಲ?
ಹಾಂ
ಓದ್ಬೇಕು ಚಲೋ, ಮೇನ್ ಹಾರ್ಡ್ ವರ್ಕ್ ಮಾಡಬೇಕು. ಮೊಬೈಲ್ದಾಗ ನೋಡಿ ಟೈಮ್ ಪಾಸ್ ಮಾಡಿ ಹಾಳು ಆಗಬಾರ್ದು. ಗೊತ್ತಾಯ್ತಲ್ಲ ಎಲ್ಲರಿಗೆ? ಎಲ್ಲರೂ ಬಡ್ರ ಮಕ್ಕಳಿದ್ದೀರಿ, ಕರೆಕ್ಟಾ?
ಹಾಂ.
ಹಾಂ.
ಪೆನ್ ಪೆನ್.
ಮೀಡಿಯಮಾ?
ಹಾಂ ರೀ.